ಶಿಕ್ಷಣ ಪ್ರೇಮಿಗಳಾದಂಥ ಮಾಣಿಕಪ್ಪ ಗಾದಾಜಿಯವರ ನಿಧನ ಹುಮ್ನಾಬಾದ್ನ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ದೊಡ್ಡ ಹಾನಿ ಅಂತಲೇ ನಾವು ಭಾವಿಸ್ತೇವೆ. ಯಾಕಂದರೆ ಹುಮ್ನಾಬಾದ್ನಲ್ಲಿ ಪ್ರಥಮವಾಗಿ ಒಂದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ತೆಗೆದಂಥ ಒಂದು ಹೆಗ್ಗಳಿಕೆ ಅವ್ರದ್ದು. ಹುಮ್ನಾಬಾದ್ ಕೂಡ ಎಜುಕೇಷನ್ ಫೀಲ್ಡ್ನಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಬೇಕು, ನಮ್ಮ ಮಕ್ಕಳು ಕೂಡ ಒಂದು ಒಳ್ಳೆಯ ಎಜುಕೇಷನ್ ಪಡಿಬೇಕು ಅನ್ನುವಂಥ ಉದ್ದೇಶದಿಂದ ಈ ಶಿಕ್ಷಣ ಕ್ಷೇತ್ರಕ್ಕೆ ಕಾಲಿಟ್ಟರು. ಆ ನಿಟ್ಟಿನಲ್ಲಿ ಅವರು ಕಟ್ಟಿರುವಂಥ ಕಾಳೂರು ಲಿಂಗೇಶ್ವರ ಶಾಲೆ ಇವತ್ತು ಭಾಳಷ್ಟು ವಿದ್ಯಾರ್ಥಿಗಳನ್ನು ದೊಡ್ಡ ಹುದ್ದೆಗಳಿಗೆ ಹೋಗುವಲ್ಲಿ ಸಹಕಾರಿಯಾಗಿದೆ. ಅವರ ಜನ್ಮದಿನ ಕೂಡ ನೂರು ಶತಮಾನೋತ್ಸವ ಕಾಣುವಂಥ ಸಂದರ್ಭ ಕೂಡ ಇದು ಇತ್ತು. ಆದರೂ ಕೂಡ ಅವರ ಒಂದು ಅಕಾಲಿಕ ನಿಧನದಿಂದ ನಮ್ಮ ಶಿಕ್ಷಣ ಕ್ಷೇತ್ರ ಬಡ ಆಗಿದೆ ಅಂತೇಳಿ ಭಾವಿಸ್ಬೋದು.
ಅವ್ರ ಜೊತೆ ನಿಮ್ಮ ಒಡನಾಟ ಹೇಗಿತ್ತು?
ನಮಗೂ ಅವರಿಗೆ ಭಾಳಷ್ಟು ವಯಸ್ಸಿನ ಅಂತರ ಇದ್ದರೂ ಕೂಡ ಅವರು ಯಾವಾಗಲೂ ಸಣ್ಣವರನ್ನು ಗೌರವಿಸುವಂಥ ಒಂದು ಮನೋಭಾವ ಉಳ್ಳಂಥವರಾಗಿದ್ದರು. ನಾವೆಲ್ಲ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಇದ್ದರೂ ಕೂಡ ನಮ್ಮನ್ನು ಕೂಡ ಒಂದು ಒಂದು ಹುದ್ದೆ ಪಡೆದಾಗ ಸನ್ಮಾನಿಸುವಂಥ ಒಂದು ಗುಣ ಇತ್ತು. ಸ್ಕೂಲ್ನಲ್ಲಿ ಕರೆದು ನಮಗೆಲ್ಲ ಅವರ ಸೊಸೈಟಿ ಕಡೆಯಿಂದ ಸನ್ಮಾನ ಮಾಡಿದರು. ಒಂದು ಅಜಾತ ಶತ್ರು ಅಂತಲೇ ಹೇಳ್ಬೋದು. ಒಂದು ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ಹುಮ್ನಾಬಾದ್ನ ಒಂದು ಹಿರಿಯ ಜೀವ ಇವತ್ತು ಇಲ್ಲದಂತಾಗಿದೆ.